ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ಹೂ ಪ್ರಸಾದ ಈ ಸಿಸ್ಟ್ರಿಗೆ, ಅವ್ರ ಹೆಸರು ಬೇಡ, ಪಾಪ ತುಂಬ ಮನವಿ ಮಾಡ್ಕೊಂಡಿದ್ದಾರೆ. ಅವರಿಗೆ ತುಂಬ ಅನಾರೋಗ್ಯ ಅನಾರೋಗ್ಯ ಇದೆ, ಅಂದರೆ ಸರಪ್ ಸುತ್ತು ಅಂತಾರಲ್ಲ, ಸರಪ್ ಹುಣ್ಣು ಅಂತಾರೆ ನಮ್ಮ ಕಡೆ, ಆ ರೀತಿಯಾಗಿತ್ತು. ಅದು ಸ್ವಲ್ಪ ಕಡಿಮೆ ಆಗಿದೆ, ಒಳಗಿಂದ ತುಂಬ ಅದು ಕೆ ತುಂಬ ಉರಿತಾ ಇರುತ್ತೆ ಆ್ಯಕ್ಚುಲಿ. ಅದು ಸ್ವಲ್ಪ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅಕ್ಕ, ಕೇಳ್ಕೊ ಅಂಥೇಳಿ ತುಂಬ ಮೆಸೇಜಸ್ ಇವ್ರದ್ದು ತುಂಬ ಜಾಸ್ತಿ ಇತ್ತು. ಹಂಗೆ ನೋಡಬೇಕಂದ್ರೆ ತುಂಬ ಕಾಮೆಂಟ್ಸು ಬಂದಿತ್ತು. ಸೊ ಹಾಗಾಗಿ ಅವ್ರಿಗೋಸ್ಕರ ಇವತ್ತಿನ ವಿಶೇಷ ಪೂಜೆ ಹಿಂಗಾಗಿತ್ತು, ಹೇಗಾಗಿದೆ ಅಂಥೇಳಿ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಇಷ್ಟವಾದಂತೆ, ನನಗೆ ಮನಸ್ಸಿಗೆ ಸಮಾಧಾನ ಆಗೋ ಆಗೋ ರೀತಿ ಇವತ್ತಿನ ಪೂಜೆನ ಒಂದು ರಾಯರ ಅಲಂಕಾರನ ಮಾಡಿದ್ದೆ. ಸೊ ಹೂ ಕಟ್ಟೋಕ್ಕಾಗಲಿಲ್ಲ ಈ ವಾರ, ತುಂಬ ಚೆನ್ನಾಗಿ ಹೂವು ಇದೆ, ಬಟ್ ಕಟ್ಟೋಕ್ಕಾಗಲಿಲ್ಲ. ಹಾಗೆ ಇವತ್ತಿನ ಪ್ರಸಾದಕ್ಕೆ ಅನ್ನ ಮತ್ತು ಮೊಸರು, ಅನ್ನ ಮೊಸರನ್ನ ಅಂದರೆ ತಂಪು ಅಂತಾರಲ್ಲ ಆ ಥರ. ಅದಕ್ಕೋಸ್ಕರ ರಾಯರಿಗೆ ಅರ್ಪಿಸ್ಬಿಟ್ಟು ಎರಡು ಹಣ್ಣಿತ್ತು ನಮ್ಮದೇ ಗಿಡದಲ್ಲಿ, ಅವುಗಳನ್ನು ಕೂಡ ರಾಯರಿಗೆ ಅರ್ಪಿಸಿ ಇವತ್ತಿನ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ದಯವಿಟ್ಟು ರಾಯರೇ, ಈ ಒಂದು ಸಿಸ್ಟರಿಗೆ ಅವರಿಗೆ ಏನೇ ಪ್ರಾಬ್ಲಮ್ ಇದ್ದರೂ, ಮನೆಯಿಂದ ಹಿಡಿದು ಮಣದವರೆಗೂ ಏನೇ ತೊಂದರೆಗಳಿದ್ದರೂ ಎಲ್ಲವನ್ನು ದೂರ ಮಾಡಿ, ಅವರಿಗೆ ಒಳ್ಳೆಯ ಅನುಗ್ರಹ ಮಾಡಿ, ಅವರಿಗೆ ಬರುವಂಥ ಪ್ರಾಬ್ಲಮ್ಗಳನ್ನ ಆದಷ್ಟು ದೂರ ಮಾಡಿ ಬೇಗ ಒಂದು ಹೂ ಪ್ರಸಾದನ ಕೊಡಿ ಅಂತ ಕೇಳಿದ್ದೆ. ಸೊ ಕೇಳ್ಕೊಂಡು ನನ್ನ ರಾಯರ ಮೂಲ ಮಂತ್ರವಾದ ಪೂಜ್ಯಾಯ ಶ್ರೀ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ ಅನ್ ಅನ್ನೋಷ್ಟರಲ್ಲಿ ದಯಾಳು ಕರುಣಾಮಯಿ ಈ ಒಂದು ಹೂವನ್ನು ಮತ್ತೆ ಪ್ರಸಾದವಾಗಿ ನೀಡಿದರು. ತುಂಬ ಖುಷಿಯಾಯಿತು ಸಿಸ್ಟರ್. ನಿಮಗೆ ಇನ್ನು ಮುಂದೆ ಯಾವುದೇ ರೀತಿ ನನಗೆ ಹೀಗಾಗಿದೆ ಹಾಗಾಗಿದೆ ಅಂತ ಯಾವತ್ತೂ ನೆಗೆಟಿವ್ ಯೋಚನೆ ಮಾಡಬೇಡಿ. ರಾಯರನ್ನ ನಂಬಿ ಖಂಡಿತ ಒಳ್ಳೆಯದಾಗತ್ತೆ. ಸೊ ನನ್ನ ಒಂದು ತಂದೆಯ ಒಂದು ಅನುರಾಗ ಮತ್ತು ಕರುಣೆ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ ಅಂತ ಇವತ್ತಿನ ವಿಡಿಯೋ ನಿಮಗೋಸ್ಕರ, ಇವತ್ತಿನ ಪೂಜೆ ನಿಮಗೋಸ್ಕರ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೆಗೆಟಿವ್ ಯೋಚನೆ ಮಾಡಬೇಡಿ, ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಮಾಡಿ, ಒಳ್ಳೆಯದಾಗತ್ತೆ. ರಾಯರಿದ್ದಾರೆ ಒಂದು ಅನ್ನೋ ಒಂದು ನಂಬಿಕೆಯಲ್ಲಿರಿ, ಖಂಡಿತ ಒಳ್ಳೆಯದನ್ನೇ ಮಾಡ್ತಾರೆ, ಆಯಿತಾ. ಮತ್ತು ಆದಷ್ಟು ನೀವು ಕೈಲಾದಷ್ಟು ಚಿಕ್ಕ ಫೋಟೋ ಆದರೂ ಪರವಾಗಿಲ್ಲ, ಚೆನ್ನಾಗಿ ಒಂದು ದೀಪ ಹಚ್ಚಿಬಿಟ್ಟು ಚೆನ್ನಾಗಿ ಒಂದೇ ಹೂವಾದರೂ ಪರವಾಗಿಲ್ಲ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿ. ಮತ್ತು ಸದಾ ಕೇಳ್ತಾ ಇರಿ ರಾಯರಿಗೆ, ಖಂಡಿತ ಒಳ್ಳೇದು ಮಾಡ್ತಾರೆ. ರಾಯರಿರೋದಕ್ಕೆ ಒಳ್ಳೇದು ಮಾಡೋದಕ್ಕೆ ಬಂದಿರೋದು. ಸೊ ಇವತ್ತಿನ ಪೂಜೆ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಯಾವ ಯಾವ ಥರ ಮುಂದಿನ ವಿಡಿಯೋಗಳು ಬೇಕಂಥೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಗುರುವಾರದ ಪೂಜೆ ವಿಶೇಷ ಪೂಜೆ, ಬೇರೆಯವ್ರಿಗೋಸ್ಕರ ಪೂ ವಿಶೇಷ ಪೂಜೆನ ಮಾಡ್ತೀವಿ ಹಾಗೆ ಹೀಗೆ ಅಂತ ಏನೇನೋ ಹೇಳಕ್ಕೆ ಹೋಗಬೇಡಿ. ಮನಸಾರೆ ಪೂಜೆ ಮಾಡಿದರೆ ಖಂಡಿತ ದೇವರು ಅವ್ರ ಜೊತೆಗೆ ನಮಗೂ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. Thank you so much. ಧನ್ಯವಾದಗಳು. ಶೇರ್ ಮಾಡಿ, ಸಪೋರ್ಟ್ ಮಾಡಿ.